Hey guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ ಹರ್ಷ STORIES ಅಂತ. ಟಾಪ್ 5 ಕ್ರಿಕೆಟ್ ಅಪ್ಡೇಟಿಂಗ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ, ಟಕರ ನನಗೆ subscribe ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮೇನಾಗಿ subscribe ಮಾಡ್ಕೊಳ್ಳಿ. ನಾ ಎಲ್ಲ ಸ್ಪೋರ್ಟ್ಸ್ನ ಅಪ್ಡೇಟ್ ಏನೇ ಇದ್ದರೂ ಕೂಡ ನಾ ಬೇಗನೆ ವಿಡಿಯೋ ಮಾಡಿ ಹೇಳ್ತೇನೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 1 ಹೋಗೋದಾದರೆ, ಹರ್ಮನ್ ಪ್ರೀತ್ ಕೌರ್ ಅವರು, ಅಂದರೆ ನಮ್ಮ ಇಂಡಿಯಾ ವುಮೆನ್ಸ್ ಕ್ಯಾಪ್ಟನ್ ಆದಂಥ ಕ್ರಿಕೆಟ್ನಲ್ಲಿ ಹರ್ಮನ್ ಪ್ರೀತ್ ಕೌರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತ ಹೇಳಿದರೆ, ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಲಿ 2024ರಲ್ಲಿ ಹೇಗೆ ಇಂಡಿಯಾ USA ಅಂದರೆ ವೆಸ್ಟ್ ಇಂಡೀಸಲ್ಲಿ ನಡೆದಂಥ T20 world ಕಪ್ಪಲ್ಲಿ ಹೇಗೆ ವಿನ್ ಆಯಿತು, ಅದೇ ರೀತಿಯಾಗಿ ಈ ಬಾರಿಯೂ ಕೂಡ ವುಮೆನ್ಸ್ನ T20 world cup ಇರೋದ್ರಿಂದ ಈಗ ಸದ್ಯದಲ್ಲೇ ಸೆಪ್ಟೆಂಬರ್ ತಿಂಗಳಿಂದ ಶುರುವಾಗ್ತಾ ಇದೆ. ನಿನ್ನೆ ಅಷ್ಟೇ ನಾವು ವಿಡಿಯೋ ಮಾಡಿದ್ದೇನೆ, ಅಂದರೆ ಯಾವ್ಯಾವ ರೀತಿ ಸ್ಕ್ವಾಡ್ ಇದೆ, ಯಾವ್ಯಾವ ವೆನ್ಯೂ ಅಂತ ಪ್ಲೀಸ್ ನೋಡ್ಬೋದು. ಅದೇ ರೀತಿ ಹರ್ಮನ್ ಪ್ರೀತ್ ಕೌರ್ ಅವರು ಹೇಳಿದ್ದಾರೆ, ಈ ಬಾರಿ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಲಿ ವಿನ್ ಆಗಿದ್ದರಿಂದ India team main men's women team men's team ಈ ಬಾರಿ ವುಮೆನ್ಸ್ ಟೀಮ್ ಕೂಡ ವಿನ್ ಆಗ್ತೇವೆ ಹಾಗೂ ಇಲ್ಲಿ ಅಭಿಮಾನಿಗಳ ಪ್ರೋತ್ಸಾಹ ವಿನ್ ಆಗಿ ನಾವೆಲ್ಲ ಒಳ್ಳೆ ಸೆಲೆಬ್ರೇಟ್ ಮಾಡಬೇಕು. ಈ ವರ್ಷವೂ ಕೂಡ ನಾವು ವುಮೆನ್ಸ್ ಡಬಲ್ ಅಂದರೆ ಡಬಲ್ ಕಪ್ ಮೂಲಕ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಹರ್ಮನ್ ಪ್ರೀತ್ ಕೌರ್ ಅವರು ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 2 ಹೋಗೋದಾದರೆ, ಇಲ್ಲಿ ನ್ಯೂಜಿಲೆಂಡ್ಗೆ ಹೊಸ ಬೌಲಿಂಗ್ ಕೋಚ್ ಆಗಿ ಓರಮ್ ಅವರು ಆಯ್ಕೆಯಾಗಿದ್ದಾರೆ. ಇವರು 46 ವರ್ಷನವರಾಗಿದ್ದು, ಜೇಸೋಬ್ ಓರಮ್ ಇವರು ನ್ಯೂಜಿಲೆಂಡ್ನ ಮೇನ್ ಬೌಲಿಂಗ್ ಕೋಚ್ ಆಗಿ ಅಪಾಯಿಂಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಅದೇ ರೀತಿಯಾಗಿ ಮೂರನೇ ಅಪ್ಡೇಟ್ ಏನಂತ ಹೇಳಿದರೆ, ವೆಸ್ಟ್ ಇಂಡೀಸ್ನ ಸ್ಟಾರ್ ಬ್ಯಾಟ್ಸ್ಮನ್ ಆದಂಥ ಶೆನೋಲ್ ಗ್ಯಾರ್ಬಿಲ್ ಇವರು ಅನೌನ್ಸ್ ಮಾಡಿದ್ದಾರೆ ತನ್ನ ರಿಟೈರ್ಮೆಂಟನ್ನು. ಅಂದರೆ ವೆಸ್ಟ್ ಇಂಡೀಸಲ್ಲಿ 12 ವರ್ಷಗಳ ಕಾಲ ಸತತವಾಗಿ ಆಟ ಆಡ್ತಿದ್ದರಿಂದ ಇವಾಗ ಅವರು ಅನೌನ್ಸ್ ಮಾಡಿದ್ದಾರೆ ರಿಟೈರ್ಮೆಂಟ್ ಅಂತ. ಈಗ ಸದ್ಯದಲ್ಲೆಲ್ಲ ರಿಟೈರ್ಮೆಂಟ್ ಅನೌನ್ಸ್ ಮಾಡಿದ್ದೇ ಹೆಚ್ಚಾಯ್ತು ಇದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 4 ಹೋಗೋದಾದರೆ, ಶಾನ್ ಮಸೂದ್ ಅಂದರೆ ಶಾನ್ ಮಸೂದ್ ಹಾಗೂ ಶಹೀನ್ ಶಾ ಅಫ್ರಿದಿ ಎರಡು ಜನ ಟ್ವೀಟ್ ಮಾಡಿದ್ದಾರೆ. ಏನಂತ ಹೇಳಿದರೆ, ಶಾನ್ ಮಸೂದ್ ಅವರು ಮೊದಲಿಗೆ ಶಾನ್ ಮಸೂದ್ ಅವರು ಏನಂತ ಹೇಳಿದರೆ, ಅಂದರೆ ಬಾಂಗ್ಲಾದೇಶ್ ಜೊತೆ ಟೆಸ್ಟ್ ಸೀರೀಸ್ನ ಸೋತ ನಂತರ ತಾನು ಟೆಸ್ಟ್ ಕ್ಯಾಪ್ಟನ್ಸಿ ಇಲ್ಲಿ ಯಾವ್ಯಾವ ರೀತಿ ನಾವು ಮೂವ್ಗಳನ್ನು ಮಾಡಿದ್ದೇನೆ, ಯಾವ್ಯಾವ ರೀತಿ ಪ್ಲೇಯಿಂಗ್ 11 ಹಾಗೂ ಯಾವ್ಯಾವ ರೀತಿ ಚಾಯ್ಸ್ಗಳನ್ನು ಮಾಡಿದ್ದೇನೆ ಹಾಗೂ ಆ ಬಾಂಗ್ಲಾದೇಶ್ ಸೀರೀಸ್ ರಾವಲ್ಪಿಂಡಿ ಟೆಸ್ಟ್ ಸೀರೀಸಲ್ಲಿ ಯಾವ ರೀತಿ ನಮ್ಮ ಪಾಕಿಸ್ತಾನ್ ಟೀಮ್ ಸೋತು ಅಂತ ಪಾಕಿಸ್ತಾನದ ಟೆಸ್ಟ್ ಕ್ಯಾಪ್ಟನ್ ಆದಂಥ ಶಾನ್ ಮಸೂದ್ ಅವರು ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ನಾವು ಯಾವ್ಯಾವ ರೀತಿ ಎಲ್ಲೆಲ್ಲಿ ತಪ್ಪು ಮಾಡಿದ್ದೀವಿ, ಹಾಗೆ ಈ ನೆಕ್ಸ್ಟ್ ಮ್ಯಾಚಲ್ಲೆಲ್ಲ ಸುಧಾರಿಸ್ಕೊಂಡು ಕರೆಕ್ಟಾಗಿ ಆಟ ಆಡ್ತೇವೆ ಹಾಗೂ ನಾವು ಈ ಬಾರಿ ಎರಡನೇ ಮ್ಯಾಚ್ ಅಂತೂ ಖಂಡಿತ ಗೆದ್ದೇ ಗೆಲ್ತೇವೆ ಅಂತ ಟ್ವೀಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಶಹೀನ್ ಶಾ ಅಫ್ರಿದ್ ಅವರು ಏನಂತ ಹೇಳಿದ್ದಾರೆ ಅಂತ ಹೇಳಿದರೆ, ಅಲ್ಲಿ ಪಿಚ್ ಕಂಡೀಷನ್ ಹಾಗಿತ್ತು ಹೀಗಿತ್ತು ಮತ್ತು ಆ ಸ್ಕೋರ್ ಬೋರ್ಡ್ ಹಾಗೂ ಆ ಪಿಚ್ ಕಂಡೀಷನಲ್ಲಿ ಇವ್ರ ಬ್ಯಾಟಿಂಗ್ ಹಾಗೂ ಅವ್ರ ಬ್ಯಾಟಿಂಗ್ ಆಡ್ಬೇಕಾದ್ರೆ ಎಲ್ಲ ಡಿಫ್ರೆಂಟ್ ಇತ್ತು ಅಂತ ಶಹೀನ್ ಶಾ ಅಫ್ರಿದಿ ಅವರು ಹೇಳಿದ್ದಾರೆ. ಇದರಲ್ಲಿ ನಮ್ದೊಂದು ಗಾದೆ ಇದೆ, ಕುಣಿಯೋಕೆ ಬರ್ದಿದ್ದವ್ರು ನೆಲ ಡೊಂಕು ಅಂತ ಹೇಳಿದಾಗೆ ಶಹೀನ್ ಶಾ ಅಫ್ರಿದಿ ಅವರ ಟ್ವೀಟ್ ಇಲ್ಲಿ ತಿಳಿಸ್ತದೆ. ಅಂದರೆ ವಿರಾಟ್ ಕೊಹ್ಲಿ ಅವರ ಟ್ವೀಟ್ ಅಂದರೆ ಟೆಸ್ಟ್ ಕ್ಯಾಪ್ಟನ್ಸಿಲಿ ಯಾವ ರೀತಿ ಮೂವ್ ಇತ್ತು, ಅದು ಯಾವುದೇ ಇಲ್ಲಿ ಟೆಸ್ಟ್ ಕ್ಯಾಪ್ಟನ್ಸಿ ಇವರ ಯಾರದೇ ಫ್ಯೂಚರಲ್ಲಿ ಕಾಣಿಸ್ತಾ ಇಲ್ಲ ಅಂತ. ಅದೇ ರೀತಿಯಾಗಿ ಇವತ್ತು ಮತ್ತೊಂದು ಏನಂತ ಹೇಳಿದೆ, ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಡೇ ಆಗಿರೋದ್ರಿಂದ ಎಲ್ಲರಿಗೂ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಡೇನ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ, ಲಾಸ್ಟ್ ಅಪ್ಡೇಟ್, ಅಪ್ಡೇಟ್ ನಂಬರ್ 5 ಅಂತ ಹೇಳಿದರೆ BBL 14ನಲ್ಲಿ ಎಲ್ಲ ಟೀಮ್ಗಳು ಹಾಗೂ ಕ್ಯಾಪ್ಟನ್ಸ್ಗಳು, ವುಮೆನ್ಸ್ ಹಾಗೂ ಮೆನ್ಸ್ ಎಲ್ಲ ಶೆಡ್ಯೂಲನ್ನು ಬಿಟ್ಟಿದ್ದಾರೆ. ಮೊದಲೇ ಟೀಮ್ ಆಗಿ ಅಡಿಲೈಡ್ ಸ್ಟ್ರೈಕರ್ಸ್, ವುಮೆನ್ಸಲ್ಲಿ ಸ್ಮೃತಿ ಮಂದನ ಕ್ಯಾಪ್ಟನ್ ಇಂಡಿಯಾದು. ಅದೇ ರೀತಿಯಾಗಿ ಓಲಿ ಪೋಪ್ ಇಂಗ್ಲೆಂಡ್ನ ಕ್ಯಾಪ್ಟನ್ ವುಮೆನ್ಸ್ ಮೆನ್ಸಲ್ಲಿ. ಅದೇ ರೀತಿಯಾಗಿ ಎರಡನೇ ಟೀಮ್ ಅಂತ ಹೇಳಿದ್ರೆ Brisbane Heat, Nadine de Klerk South ಆಫ್ರಿಕಾದವರು ವುಮೆನ್ಸಲ್ಲಿ. ಅದೇ ರೀತಿಯಾಗಿ BBLಲ್ಲಿ ಮೆನ್ಸಲ್ಲಿ ಕಾಲಿನ್ ಮನ್ರೋ ನ್ಯೂಜಿಲೆಂಡ್ನವರು. ಅದೇ ರೀತಿಯಾಗಿ ಟೀಮ್ 3 ಹೋಬರ್ಟ್ ಹುರಿನಿರ್ಸ್ ಲಿಜಿಲ್ ಲೀ ಸೌತ್ ಆಫ್ರಿಕಾ ಕ್ಯಾಪ್ಟನ್. ಅದೇ ರೀತಿಯಾಗಿ ಕ್ರಿಸ್ ಜಾರ್ಡನ್ ಇಂಗ್ಲೆಂಡ್ನ ಮೆನ್ಸಲ್ಲಿ ಕ್ಯಾಪ್ಟನ್. ಅದೇ ರೀತಿಯಾಗಿ Melbourne Renegades Hayley Matthews West Indies ಮೆನ್ಸಲ್ಲಿ ವುಮೆನ್ಸಲ್ಲಿ. ಅದೇ ರೀತಿಯಾಗಿ ಮೆನ್ಸಲ್ಲಿ ಟಿಮ್ ಸೈಫರ್ಟ್ ನ್ಯೂಜಿಲೆಂಡ್ನವರು. ಅದೇ ರೀತಿಯಾಗಿ ಮೆಲ್ಬೋರ್ನ್ ಸ್ಟಾರ್ಸಲ್ಲಿ ವುಮೆನ್ಸಲ್ಲಿ ಮೆರ್ಜಿನ್ ಕಫ್ ಸೌತ್ ಆಫ್ರಿಕಾದವರು. ಅದೇ ರೀತಿಯಾಗಿ ಮೆನ್ಸಲ್ಲಿ ಟಾಮ್ ಕರನ್ ಇಂಗ್ಲೆಂಡ್ನವರು. ಅದೇ ರೀತಿಯಾಗಿ ಪರ್ತ್ ಸ್ಕಾಟ್ಲೆಟ್ ಸೋಫಿ ಡಿವೈನ್ ನ್ಯೂಜಿಲೆಂಡ್ನವರು. ಅದೇ ರೀತಿಯಾಗಿ ಫಿನ್ ಅಲೆನ್ ಮೆನ್ಸಲ್ಲಿ ಕ್ಯಾಪ್ಟನ್ಸ್. ಅದೇ ರೀತಿಯಾಗಿ ಸಿಡ್ನಿ ಸ್ಟ್ರೈಕರ್ಸಲ್ಲಿ ಸಿಕ್ಸರ್ಸಲ್ಲಿ ಅಮೆನ್ಲೋ ಕೇರ್ ನ್ಯೂಜಿಲೆಂಡ್ನವರು. ಅದೇ ರೀತಿಯಾಗಿ ಆಕಿರ್ ಹುಸೇನ್ ವೆಸ್ಟ್ ಇಂಡೀಸ್ನವರು ಮೆನ್ಸಲ್ಲಿ. ಸಿಡ್ನಿ ಥಂಡರ್ಸಲ್ಲಿ ಚಮೇರಾ ಅತಪತ್ತು ಶ್ರೀಲಂಕಾದವರು ವುಮೆನ್ಸಲ್ಲಿ. ಅದೇ ರೀತಿಯಾಗಿ ಮೆನ್ಸಲ್ಲಿ ಸ್ಯಾಮ್ ಬಿಲ್ಲಿಂಗ್ಸ್ ಇಂಗ್ಲೆಂಡ್ನವರು. ಇದು ಹೇಗೆ ಅನಿಸ್ತು? BBL squad ಯಾವ್ಯಾವ ರೀತಿ ಇದೆ ಹಾಗೂ ಈ ನೆಕ್ಸ್ಟ್ ನಮ್ಮ IPL ತರವೇ ಇವರ ಪ್ಯಾಟರ್ನ್ ಹೇಗೆ ಹೇಗಿದೆ ಎಲ್ಲ ಇಲ್ಲಿ ಬಂದಿದೆ. ಅದೇ ರೀತಿ ಈ ವಿಡಿಯೋ ಹೇಗೆ ಅನಿಸ್ತು? ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.